ನಮಸ್ಕಾರ ವೀಕ್ಷಕರೇ. ಕೆಲವರು ಪ್ರೀತಿ ಮಾಡೋದನ್ನ ನೋಡಿರ್ತೀವಿ, ಆ ಪ್ರೀತಿಯನ್ನ ಉಳಿಸಿಕೊಳ್ಳೋದಕ್ಕೆ ಕಷ್ಟಪಡೋರನ್ನ ಕೂಡ ನೋಡಿರ್ತೀವಿ. ಆದರೆ ಇಲ್ಲೊಬ್ಬಳು ಪ್ರೀತಿಸಿದವನ ಪ್ರಾಣಕ್ಕೆ ಕುತ್ತಾಗುತ್ತಾಳೆ. ಅಷ್ಟಕ್ಕೂ ಅಲ್ಲಾಗಿದ್ದೇನು, ಆಕೆ ಯಾಕೆ ಪ್ರೀತಿಸಿದವನ ಪ್ರಾಣಕ್ಕೆ ಕುತ್ತಾದಳು ಅನ್ನೋದರ ಕಂಪ್ಲೀಟ್ ಕಹಾನಿಯನ್ನ ಇವತ್ತಿನ ಈ ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ಆಕೆ ನೋಡಲು ಸುಂದರಿ, ಅವನಿಗೆ ಅವಳೇ ಪ್ರಪಂಚ, ಅವಳಿಗೂ ಅವನಂದ್ರೆ ಪ್ರೀತಿ. ಆದರೆ ಆಕೆಗೆ ಅವನ ಪ್ರೀತಿ ಸಾಕಾಗಿತ್ತು. ಮನೆಯಲ್ಲಿ ತೋರಿಸಿದ ಹುಡುಗನ ಮದುವೆಯಾಗೋ ನಿರ್ಧಾರ ಮಾಡಿದಳು. ಆದರೆ ಅವನಿಗೆ ಆಕೆಯನ್ನ ಬಿಡೋ ಮನಸ್ಸಿಲ್ಲ. ಅವಳೇ ತನ್ನ ಪ್ರಪಂಚ ಅಂತ ಪ್ರೀತಿಸ್ತಾ ಇದ್ದ ಆತನನ್ನ ಪ್ರೀತಿಸಿದವಳೇ ಉಪಾಯ ಮಾಡಿ ಪ್ರಪಂಚದಿಂದಲೇ ದೂರವಾಗಿಸ್ತಾಳೆ. ಎರಡು ವರ್ಷದ ಆ ಪ್ರೀತಿಗೆ ಅವಳು ನೀಡಿದ ಉಡುಗೊರೆಯೇ ಸಾವು. ಹೌದು ವೀಕ್ಷಕರೇ, ಈ ಘಟನೆ ನಡೆದದ್ದು kerala ದಲ್ಲಿ. ಇಪ್ಪತ್ನಾಲ್ಕು ವರ್ಷದ grishma ಮತ್ತು ಆಕೆಯ ಚಿಕ್ಕಪ್ಪ ಈ ಪ್ರಕರಣದ ಪ್ರಮುಖ ಆರೋಪಿಗಳು. ನ್ಯಾಯಾಲಯವು ಇಬ್ಬರನ್ನ ದೋಷಿ ಎಂದು ತೀರ್ಪನ್ನ ನೀಡಿ ಗ್ರೀಷ್ಮಾಗೆ ಮರಣ ದಂಡನೆಯನ್ನ ವಿಧಿಸಿ ಆದೇಶ ನೀಡುತ್ತೆ. ಎರಡು ವರ್ಷದ ಹಿಂದೆ grishma ತನ್ನ ಪ್ರಿಯಕರನಾದ ಇಪ್ಪತ್ಮೂರು ವರ್ಷದ ಶರೋನ್ ರಾಜ್ಗೆ ವಿಷ ಉಣಿಸುತ್ತಾಳೆ. grishma ಹಾಗೆ ಶರೋನ್ ರಾಜ್ ಎರಡು ವರ್ಷ ಪರಸ್ಪರ ಪ್ರೀತಿಯಲ್ಲಿ ಇರ್ತಾರೆ. ಆದರೆ ಗ್ರೀಷ್ಮಾಗೆ ತಮಿಳುನಾಡಿನ ಒಬ್ಬ ಸೇನಾಧಿಕಾರಿಯೊಂದಿಗೆ ಮದುವೆ ನಿಶ್ಚಯ ಆಗುತ್ತೆ. ಆದ್ದರಿಂದಾಗಿ grishma ಶರೋನ್ ರಾಜ್ ಜೊತೆ ಸಂಬಂಧ ಕಡಿದುಕೊಳ್ಳೋ ನಿರ್ಧಾರ ಮಾಡ್ತಾಳೆ. ಆದರೆ ಶರೋನ್ ರಾಜ್ ಮಾತ್ರ ಈ ವಿಚಾರಕ್ಕೆ ಒಪ್ಪಿಕೊಂಡಿರೋದಿಲ್ಲ. ಸೊ ಈ ಕಾರಣಕ್ಕೆ grishma ಆತನನ್ನ ಕೊಲೆ ಮಾಡ್ತಾಳೆ ಅನ್ನೋದನ್ನ ಪ್ರಾಸಿಕ್ಯೂಷನ್ ನ್ಯಾಯಾಲಯಕ್ಕೆ ತಿಳಿಸಿರುವಂಥದ್ದು. grishma ಹಾಗೆ ಶರೋನ್ ಈ ಹಿಂದೆಯೇ ತಮಿಳುನಾಡಿನಲ್ಲಿ ರಹಸ್ಯವಾಗಿ ಮದುವೆ ಕೂಡ ಆಗಿರ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಹದಿನಾಲ್ಕರಂದು grishma ಶರೋನ್ ರಾಜನ್ನ ತನ್ನ ಮನೆಗೆ ಕರೆಸಿಕೊಳ್ತಾಳೆ. ಆದ್ರೆ grishma ಮನೆಗೆ ಹೋಗಿದ್ದ ಶರೋನ್ ಪುನಃ ಮನೆಗೆ ಬಂದದ್ದು ವಾಂತಿ ಮಾಡಿ ಅಸ್ವಸ್ಥನಾಗಿ. ಆತನನ್ನ ಸ್ಥಳೀಯ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗತ್ತೆ. ಹನ್ನೊಂದು ದಿನಗಳ ಜೀವನ್ಮರಣ ಹೋರಾಟ ನಡೆಸಿ ಅನಂತಪುರಂನ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ಆತ ಕೊನೆಯುಸಿರೆಳೆಯುತ್ತಾನೆ. ಆದ್ರೆ ಆರೋಗ್ಯವಂತನಾಗಿದ್ದ ಶರೋನ್ ರಾಜ್ ಸಡನ್ ಆಗಿ ಅಸ್ವಸ್ಥನಾದದ್ದು ಹೇಗೆ ಅನ್ನುವ ಅನುಮಾನ ಕುಟುಂಬದವರಲ್ಲಿ ಮೂಡುತ್ತೆ. ಆದ್ರೆ ಇವಕ್ಕೆಲ್ಲ ಸಾಕ್ಷಿ ಎಂಬಂತೆ ದೊರೆತದ್ದು ಶರೋನ್ ರಾಜ್ನ ಮೊಬೈಲ್ ಫೋನ್. ಹೌದು, ಶರೋನ್ ರಾಜ್ನ ಮೊಬೈಲ್ನಲ್ಲಿದ್ದ ಮ್ಯಾಂಗೋ ಜ್ಯೂಸ್ ಚಾಲೆಂಜ್ನ ಸುಮಾರು ವಿಡಿಯೋ ತುಣುಕುಗಳು ಮನೆಯವರಲ್ಲಿ ಸಂಶಯವನ್ನ ಇನ್ನಷ್ಟು ಹೆಚ್ಚಿಗೆ ಮಾಡಲಿಕ್ಕೆ ಕಾರಣವಾಗುತ್ತೆ. ಮೊದಲಿಗೆ ಆತನನ್ನ ಸಾಯಿಸೋ ಉದ್ದೇಶಕ್ಕೆ ಬಳಸಿದ್ದು ಇದೇ ಮ್ಯಾಂಗೋ ಜ್ಯೂಸ್. ಈಕೆ ಜ್ಯೂಸ್ಗೆ ಪ್ಯಾರಾಸಿಟಮಾಲ್ ಮಾತ್ರೆಯನ್ನ ಬೆರೆಸಿ ಜ್ಯೂಸ್ ಚಾಲೆಂಜ್ ಅನ್ನೋ ಹೆಸರಿನಲ್ಲಿ ಶರೋನ್ಗೆ ನೀಡ್ತಾ ಇದ್ದಳು. ಆದ್ರೆ ಈ ಪ್ಲಾನ್ ಫ್ಲಾಪ್ ಆಗಿದ್ದರಿಂದ ಕಷಾಯದ ಹೆಸರಿನಲ್ಲಿ ಆತನಿಗೆ ಕೀಟನಾಶಕವನ್ನ ನೀಡ್ತಾಳೆ. ಎರಡು ಸಾವಿರದ ಇಪ್ಪತ್ತ ಎರಡು ಅಕ್ಟೋಬರ್ ಇಪ್ಪತ್ತೈದರಂದು ಶಾರೋನ್ ಮೃತಪಟ್ಟರೆ ಸಾವಿನ ಬಗೆಗಿದ್ದ ಅನುಮಾನಗಳಿಂದ ಕುಟುಂಬಸ್ಥರು ದೂರನ್ನ ನೀಡ್ತಾರೆ. ಆ ದೂರಿನನ್ವಯ ಸ್ಥಳೀಯ ಪೊಲೀಸರಿಂದ ಕ್ರೈಂ ಬ್ರಾಂಚ್ ಪೊಲೀಸರಿಗೆ ಕೇಸ್ ವರ್ಗಾವಣೆಗೊಳ್ಳುತ್ತೆ. ಅಕ್ಟೋಬರ್ ಮೂವತ್ತರಂದು ಗ್ರೀಷ್ಮಾಳನ್ನ ಆರು ಗಂಟೆಗಳ ಕಾಲ ಪೊಲೀಸರು ವಿಚಾರಣೆಯನ್ನ ಕೂಡ ನಡೆಸ್ತಾರೆ. ಮೊದಲು ಸುಳ್ಳನ್ನ ಹೇಳ್ತಾ ಇದ್ದ ಆಕೆ ನಂತರ ಸಾಕ್ಷಿಗಳನ್ನ ನೋಡಿ ಎಲ್ಲವನ್ನ ಒಪ್ಪಿಕೊಳ್ಳುತ್ತಾಳೆ. ಅಕ್ಟೋಬರ್ ಮೂವತ್ತೊಂದರಂದು ಆಕೆಯನ್ನ ಹಾಗೆ ಸಾಕ್ಷಿನಾಶದ ಪ್ರಯತ್ನಕ್ಕೆ ಮಾವ ನಿರ್ಮಲ್ ಕುಮಾರನ್ನ ಕೂಡ ಬಂಧಿಸಲಾಗತ್ತೆ. ಎರಡು ಸಾವಿರದ ಇಪ್ಪತ್ತ ಮೂರು ಜನವರಿ ಇಪ್ಪತ್ತೈದರಂದು ದೋಷಾರೋಪಣಾ ಪಟ್ಟಿ ಕೋರ್ಟ್ಗೆ ಸಲ್ಲಿಕೆಯಾಗತ್ತೆ. ಶಾರೋನ್ ತನಗೆ ಸಿಗದಿದ್ದದ್ದು ಇನ್ನಾರಿಗೂ ಕೂಡ ಸಿಗಬಾರದು ಅಂದಿದ್ದ, ಹಾಗೆ ಖಾಸಗಿ ಫೋಟೋಗಳನ್ನ ಲೀಕ್ ಮಾಡುವುದಾಗಿ ಹೇಳಿದ್ದ ಎಂದು grishma ಹೇಳಿದ್ದಾಗಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಏಳರಂದು grishma ಹಾಗೆ ಆಕೆಯ ಮಾವ ನಿರ್ಮಲ್ ಕುಮಾರ್ನನ್ನ ದೋಷಿಗಳೆಂದು ಸ್ಥಳೀಯ ನ್ಯಾಯಾಲಯ ತೀರ್ಪು ನೀಡಿ ಜನವರಿ ಮೂವತ್ತರಂದು ಗ್ರೀಷ್ಮಾಗೆ ಮರಣದಂಡನೆ ಶಿಕ್ಷೆಯನ್ನ ವಿಧಿಸುತ್ತೆ. ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.